ಹಿಂಸೆ ಕೊಟ್ಟು ಸಾಯಿಸಿರೋದು ಸರ್.
ಗಂಟ್ಲು ಮೇಲೆ ಕಾಲಿಟ್ಟಿ ಕಾಲಿನ ತಿರುಗಿಸ್ಬಿಟ್ಟಿದ್ದಾರೆ,
ಗಂಟ್ಲೆ ಕಿತ್ತಾಕಿ ಕತ್ತನ ತಿರುಗಿಸ್ಬಿಟ್ಟು ಕಾಲು ಮಡಗ್ಬಿಟ್ಟು ತುಂಬ ಹಿಂಸೆ ಮಾಡಿ.
ತಿರುಗಿಸಿದ್ದಾರೆ.
ಇಲ್ಲಿಯ ಶಾಸಕರು ಸತ್ತೋಗಿದಾರಾ, ಬದುಕಿದಾರ, ಸತ್ತೋಗಿದಾರಾ? ನನಗ್ ಗೊತ್ತಾಗಬೇಕಾಗಿದೆ ಇವಾಗ. ನೊಣ ಮುತ್ತುತ್ತಾ ಇದೆ ರೀ ಬಾಡಿಯಲ್ಲಿ, ಊದ್ಕೊಂಡೋಗಿದೆ, ಬ್ಲಾಸ್ಟ್ ಆಗಿ ಹೋಗ್ಬಿಡುತ್ತೆ. ಅಪ್ಪಿ ತಪ್ಪಿ ಏನಾದ್ರು ಕರೆಂಟ್ ಹೋಯ್ತು ಅಂದ್ರೆ ಬೆಸ್ಕಾಂ ಅವ್ರು ಬಂದು ಏನ್ ಮಾಡಕ್ ಸಾಧ್ಯ? ಏನೋ ಸಮಸ್ಯೆ ಆಯ್ತು ಅಂದ್ರೆ, ಯಾರೋ ಕಟ್ ಮಾಡಿದ್ರೆ ಏನೋ ಆಯ್ತು ಅಂದ್ರೆ ಅವ್ರೇನ್ ಮಾಡಕ್ ಸಾಧ್ಯ ರೀ ಲೈನ್ಮೆನ್ಗಳು?
ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಪ್ರತಿಯೊಬ್ಬರ ಅಂತಃಕರಣವನ್ನ ಕಲಕುವಂತ ಹೃದಯ ವಿದ್ರಾವಕ ಘಟನೆಗೆ ಬಿಡದಿಯ ಭದ್ರಾಪುರದ ಹಕ್ಕಿ ಪಿಕ್ಕಿ ಕಾಲೋನಿ ಸಾಕ್ಷಿಯಾಗಿದೆ. ನಾನಿದೀಗ ಅದೇ ಸ್ಪಾಟ್ನಲ್ಲಿ ಇದ್ದೇನೆ. 14 ವರ್ಷದ ಹೆಣ್ಣುಮಗಳು, ಈಗ 7ನೇ ಕ್ಲಾಸ್ ಮುಗಿಸಿ 8ನೇ ಕ್ಲಾಸಿಗೆ ಎಂಟ್ರಿ ಕೊಡಬೇಕಾಗಿದ್ದಂಥ ಹೆಣ್ಣುಮಗಳು, ಖುಷಿ ಅಂತ ಆಕೆಯ ಹೆಸರು. ಆಕೆ ಬೇರೆ ಕಡೆ ಇದ್ದು ಓದ್ತಾ ಇದ್ಲು, ಹಾಸ್ಟೆಲ್ನಲ್ಲಿ ಇದ್ಲು. ರಜೆಗೆ ಅಂತ ಹೇಳಿ ಆಕೆ ತನ್ನ ಊರಾಗಿರುವಂತ ಈ ಹಕ್ಕಿ ಪಿಕ್ಕಿ ಕಾಲೋನಿಗೆ ಬಂದಿದ್ಲು. ಬಂದಂತ ಹೆಣ್ಣು ಮಗಳು ಭಾನುವಾರ 5 ಗಂಟೆಗೆ ಹೊರಗಡೆ ಹೋದಂಥವಳು ಸಿಕ್ಕಿಲ್ಲ. ಆ ನಂತರ ಆಕೆಯ ದೇಹ ಸಿಕ್ಕಿದ್ದು ಶವವಾಗಿ. ಆ ಕೊನೆಯ ಆಕೆ ಶವ ಸಿಕ್ತಲ್ಲ ಅಥವಾ ದೇಹ ಸಿಕ್ತಲ್ಲ, ಅದನ್ನ ನೋಡ್ತಾ ಇರುವಂತವ್ರು ಹೇಳ್ತಾ ಇದ್ರು ಯಾವ ರೀತಿಯಾಗಿ ಸಿಗ್ತಾ ಇತ್ತು ಅಂತ, ಸಿಕ್ತು ಅಂತ. ಅದನ್ನ ನೋಡ್ತಾ ಇದ್ರೆ ಎಂಥವರಿಗೂ ಕೂಡ ಒಂದು ರೀತಿಯಲ್ಲಿ ಕರುಳು ಕಿವಿಚಿದ ರೀತಿಯಲ್ಲಾಗತ್ತೆ. ಹಾಗೆ ಇನ್ನೂ ನಮಗೆ ಬಹಳ ಬೇಸರದ ವಿಚಾರ ಅಂದ್ರೆ, ಆ ಹೆಣ್ಣು ಮಗಳಿಗೆ ಕಿವಿಯೂ ಕೇಳೋದಿಲ್ಲ, ಬಾಯಿ ಕೂಡ ಬರೋದಿಲ್ಲ. ಯಾರಾದ್ರೂ ಆ ಸಂದರ್ಭದಲ್ಲಿ ಎತ್ಕೊಂಡು ಹೋದ್ರೆ ಕಿರುಚಿ ಇನ್ನೊಬ್ಬರ ಹತ್ರ ಹೇಳ್ಬೇಕಂದ್ರೆ ಆಕೆಗೆ ಸಾಧ್ಯ ಆಗೋದಿಲ್ಲ. ಇನ್ನೊಂದು 4-5 ಜನ ಆಕೆಯ ಹತ್ರ ಬರ್ತಾರೆ ಅಂದ್ರೆ ಆಕೆಯ ಹತ್ರ ಬರುವವರೆಗೂ ಕೂಡ ಆಕೆಗೆ ಗೊತ್ತಾಗೋದಿಲ್ಲ. ಹೀಗಾಗಿ ಕಾಡ್ತಿರುವಂತ ಅನುಮಾನ ಅಂದ್ರೆ ಆ ಹೆಣ್ಣು ಮಗಳ ಬಗ್ಗೆ ಗೊತ್ತಿರುವಂತವ್ರು ಅಂಥವ್ರೇನಾದ್ರೂ ಈ ಕೃತ್ಯವನ್ನ ಎಸಗಿರಬಹುದಾ, ಏನ್ ಕತೆ ಅಂತ ಹೇಳಿ, ಜೊತೆಗೆ ಗಾಂಜಾ ನಶೆಯಲ್ಲಿ ಇದ್ದಂಥವ್ರು ಈ ಕೃತ್ಯವನ್ನ ಎಸಗಿರಬಹುದಾ ಅಂತ. ಸ್ಪಾಟ್ ಅಲ್ಲಿ ಇದ್ದೇನೆ, ಸ್ಪಾಟ್ ಅನ್ನ ತೋರಿಸ್ತಾ ಹೋಗ್ತೇನೆ ನಿಮಗೆ. ಈಗ ದೃಶ್ಯವನ್ನ ಗಮನಿಸ್ತಾ ಇದ್ದೀರಲ್ಲ, ಇದು ರೈಲ್ವೆ ಟ್ರ್ಯಾಕ್. ಇದು ರೈಲ್ವೆ ಟ್ರ್ಯಾಕ್ ಪಕ್ಕದಲ್ಲೇ ಆಕೆಯ ದೇಹ ಸಿಕ್ಕಿದೆ. ಸರಿಯಾಗಿ ಈ ಗುಂಡಿಯ ಒಳಗಡೆ ದೇಹವನ್ನ ಎಸೆದು ಹೋಗಲಾಗಿತ್ತು. ಅಂದ್ರೆ ಇಲ್ಲಿ ಬಹಳ ಸ್ಪಷ್ಟವಾಗಿ ಅನಿಸ್ತಿರುವಂತ ವಿಚಾರ ಏನಪ್ಪಾ ಅಂದ್ರೆ, ಇಲ್ಲಿ ಕೃತ್ಯವನ್ನ ಎಸಗಿಲ್ಲ, ಎಲ್ಲೋ ಆ ಹೆಣ್ಮಗಳನ್ನ ಎತ್ಕೊಂಡು ಹೋಗಿ ಮಾಡಬಾರ್ದಂತ ಆ ಕೃತ್ಯವನ್ನ ಎಸಗಿ ಕೊನೆಯದಾಗಿ ಇಲ್ಲಿ ಸುತ್ತಮುತ್ತ ಎಲ್ಲ ಕಡೆಗಳಲ್ಲೂ ಕೂಡ ಜಾಗ ಹುಡುಕಿ ಈ ಜಾಗದಲ್ಲಿ ಎಸ್ತು ಹೋಗಿರುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಹಾಗೆ ಇಲ್ಲಿ ಸ್ಥಳೀಯರು ಕೂಡ ಮಾತಾಡ್ತಾ ಇದ್ರು, ಇಲ್ಲಿ ಸರಿಯಾದಂತ ಕರೆಂಟ್ನ ವ್ಯವಸ್ಥೆ ಇಲ್ಲ ಅಥವಾ ಬೇರೆ ಮೂಲಭೂತ ಸೌಕರ್ಯಗಳು ಕೂಡ ಇಲ್ಲದಂತ ಕಾರಣಕ್ಕಾಗಿ ಯಾರು ಬರ್ತಾರೆ ಯಾರು ಹೋಗ್ತಾರೆ ಒಂದು ಕೂಡ ಗೊತ್ತಾಗೋದಿಲ್ಲ. ಹಾಗೆ ನೀವು ಸ್ಪಾಟ್ ಏನು ಗಮನಿಸ್ತಾ ಇದ್ದೀರಿ, ಈ ರೈಲ್ವೆ ಟ್ರ್ಯಾಕ್ ಪಕ್ಕದಲ್ಲಿ ಸಂಜೆ ಆಗ್ತಿದ್ದ ಹಾಗೆ ಅಥವಾ ರಾತ್ರಿ ಆಗ್ತಾ ಇದ್ದ ಹಾಗೆ ಸಾಕಷ್ಟು ಗಾಂಜಾ ವ್ಯಸನಿಗಳು ಅಥವಾ ಈ ಬೇರೆ ಬೇರೆ ಅಫೀಮಿಗೆ ಇದಾಗಿರ್ತಾರಲ್ಲ ಅಂಥವ್ರು ಕುತ್ಕೊಂಡಿರ್ತಾರೆ, ದಾಸರು ಕುತ್ಕೊಂಡಿರ್ತಾರೆ. ಅವರಿಂದ ಏನಾದ್ರೂ ಈ ಕೃತ್ಯ ಆಗಿರಬಹುದಾ, ಇಂಥದ್ದೊಂದು ಅನುಮಾನವೂ ಕೂಡ ಕಾಡ್ತಾ ಇದೆ. ಒಟ್ಟಾರೆ ಘಟನೆಯ ಟೈಮ್ ಲೈನ್ ಅನ್ನ ನೋಡ್ತಾ ಹೋಗೋದಾದ್ರೆ, ನಾನು ಆರಂಭದಲ್ಲಿ ಪ್ರಸ್ತಾಪ ಮಾಡಿದ ಹಾಗೆ ಭಾನುವಾರ ಸಂಜೆ 5 ಗಂಟೆಗೆ ಆ ಹೆಣ್ಣು ಮಗಳು ಮನೆಯಿಂದ ಹೊರಗಡೆ ಬಂದಿದ್ದಾಳೆ ಯಾವುದೋ ಕಾರಣಕ್ಕಾಗಿ. ಮನೆ ಬಹಳ ದೂರ ಇಲ್ಲ, ಸ್ವಲ್ಪ ದೂರ ಹೋದ್ರೆ ಆಕೆಯ ಮನೆ, ಅಲ್ಲಿಂದ ಒಂದು ಸ್ವಲ್ಪ ದೂರ, ಏನು ಬಹಳ ದೂರ ಇಲ್ಲ, ಏನೊಂದು 100ರಿಂದ 200 ಹೆಜ್ಜೆ ಮುಂದೆ ಬರ್ತಾ ಇದ್ದ ಹಾಗೆ ಆಕೆಯನ್ನು ಎಳ್ಕೊಂಡು ಹೋಗಿರುವಂತ ಸಾಧ್ಯತೆ ಇದೆ. ಒಟ್ಟಾರೆಯಾಗಿ 5 ಗಂಟೆಯ ನಂತರ ಆಕೆ ಯಾರ ಕಣ್ಣಿಗೂ ಕೂಡ ಕಾಣಿಸ್ಕೊಂಡಿಲ್ಲ.
ಮನೆಯವರು ಅದಾದ ನಂತರ ಎಲ್ಲಿ ಹೋದ್ಲು ಎಲ್ಲಿ ಹೋದ್ಲು ಅಂತ ಹುಡುಕಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ರಾತ್ರಿ 7 ಗಂಟೆ ಅಥವಾ 8 ಗಂಟೆ ಆಗ್ತಿದ್ದ ಹಾಗೆ ಮನೆಯವರಿಗೆ ಆತಂಕ ಇನ್ನಷ್ಟು ಜಾಸ್ತಿ ಆಗಿದೆ. ಸ್ಥಳೀಯ ಪೊಲೀಸ್ ಠಾಣೆಗೆ ಹೋಗಿ ದೂರನ್ನ ಕೊಟ್ಟಿದ್ದಾರೆ. ಪೊಲೀಸರು ಹೇಳ್ತಾರಂತೆ, ಈಗ ದೂರು ದಾಖಲಿಸ್ಕೊಳ್ಳೋದು ಬೇಡ, ಬೆಳಿಗ್ಗೆ ಬನ್ನಿ, ಬೆಳಿಗ್ಗೆ ದೂರು ದಾಖಲಿಸ್ಕೊಳ್ಳೋಣ ಅಂತ ಹೇಳಿ. ನಮ್ಮ ಕಾನೂನು ವ್ಯವಸ್ಥೆ ಬಗ್ಗೆಯೂ ಕೂಡ ನಮಗೆ ಅಸಹ್ಯ ಹುಟ್ಟು ಬಿಡುತ್ತೆ, ಎಂಥ ವ್ಯವಸ್ಥೆಯಲ್ಲಿ ನಾವೆಲ್ಲರೂ ಕೂಡ ಬದುಕ್ತಾ ಇದ್ದೀವಿ ಅಂತ. ಪೊಲೀಸ್ ಠಾಣೆ 24x7 ಕಾರ್ಯನಿರ್ವಹಿಸ್ತವೆ. ಅಂಥದ್ರಲ್ಲಿ ಒಂದು ದೂರು ಕೊಡೋದಕ್ಕೆ ಹೋದ ಸಂದರ್ಭದಲ್ಲಿ ಒಂದು ದೂರನ್ನ ಸ್ವೀಕರಿಸಿ ರಾತ್ರಿ ಏನಾದರೂ ಪೊಲೀಸರು ಕಾರ್ಯಮಗ್ನರಾದ್ರೆ ಹುಡ್ಕೋದಿಕ್ಕೆ ಸಾಧ್ಯ ಇತ್ತು. ಮತ್ತೆ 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 ಇಂತಹ ಘಟನೆಗಳಾಗ್ತಾ ಇದ್ರು ಕೂಡ ಪೊಲೀಸ್ ಇಲಾಖೆ ಈ ವೈಫಲ್ಯವನ್ನ ಯಾಕೆ ಅನುಭವಿಸ್ತಾ ಇದೆ ಒಂಚೂರು ಅರ್ಥ ಆಗ್ತಾ ಇಲ್ಲ. ರಾತ್ರಿ ಬಂದ್ರೆ ಬೆಳಿಗ್ಗೆ ಬನ್ನಿ ಅನ್ನೋದು, ಬೆಳಿಗ್ಗೆ ಬನ್ನಿ ಅಂದ್ರೆ ಮಧ್ಯಾಹ್ನ ಬನ್ನಿ ಅನ್ನೋದು, ಮಧ್ಯಾಹ್ನ ಬನ್ನಿ ಅಂದ್ರೆ ಇನ್ನು ಸ್ವಲ್ಪ ಹೊತ್ತು ಹುಡುಕಿ ಆ ನಂತರ ಬನ್ನಿ ಅನ್ನೋದು, ಯಾಕಿದು ಅಂತ ಎಂಥ ದರಿದ್ರ ವ್ಯವಸ್ಥೆಯಲ್ಲಿ ನಾವೆಲ್ಲರೂ ಕೂಡ ಬದುಕ್ತಾ ಇದೀವಿ ನೋಡಿ. ಒಟ್ಟಾರೆಯಾಗಿ ಅವತ್ತು ರಾತ್ರಿ ದೂರನ್ನ ಸ್ವೀಕರಿಸಿಲ್ಲ, ಬೆಳಿಗ್ಗೆ ಬನ್ನಿ ಅಂತ ಹೇಳಿದ್ದಾರೆ. ರಾತ್ರಿಯೂ ಕೂಡ ಇಲ್ಲೆಲ್ಲ ಕಡೆಗಳಲ್ಲೂ ಕೂಡ ಹುಡುಕಾಡಿದ್ದಾರೆ. ಸರಿಯಾಗಿ ಈ ಸ್ಪಾಟ್ ಅಲ್ಲಿ ಯಾರೂ ಕೂಡ ನೋಡಿಲ್ಲ, ಆದ್ರೆ ಇಲ್ಲಿ ಸುತ್ತಮುತ್ತ ಎಲ್ಲ ಕಡೆಗಳಲ್ಲೂ ಕೂಡ ಹುಡುಕಾಡಿದ್ದಾರೆ. ಬೆಳಿಗ್ಗೆ ಮುಂಚೆ ಅಂದ್ರೆ ಸೋಮವಾರ ಬೆಳಿಗ್ಗೆ ಮುಂಚೆ ಒಂದು 9 ಗಂಟೆಗೆ ಇಲ್ಲಿ ಯಾರೋ ಬಂದಂತ ಸಂದರ್ಭದಲ್ಲಿ ಆಕೆಯ ದೇಹ ಇಲ್ಲಿ ಪತ್ತೆಯಾಗಿದೆ. ದೇಹ ನೋಡಿದಂತವ್ರು ಹೇಳ್ತಾ ಇದ್ರು, ಆಕೆಯ ದೇಹ ಸಂಪೂರ್ಣವಾಗಿ ಜರ್ಜರಿತವಾಗಿ ಹೋಗಿತ್ತು, ತಲೆಗೆ ಹೊಡೆದಿದ್ದಾರೆ, ಆಕೆಯ ಮುಖವನ್ನ ಸಂಪೂರ್ಣವಾಗಿ ಕಚ್ಚಿದ್ದಾರೆ, ಆಕೆಯ ದೇಹದ ಬೇರೆ ಬೇರೆ ಭಾಗಗಳನ್ನು ಕೂಡ ಕಚ್ಚಿಬಿಟ್ಟಿದ್ದಾರೆ, ಆಕೆಯ ಎರಡು ಕೈ ಕೂಡ ಹಿಂದ್ಗಡೆ ಒಂದ್ ರೀತಿಯಲ್ಲಿ ಮಡಚಿದ ರೀತಿಯಲ್ಲಿತ್ತು, ಆಕೆಯ ಬೆನ್ನು ಮೂಳೆಯು ಕೂಡ ಸಂಪೂರ್ಣವಾಗಿ ಮುರಿದು ಹೋಗಿಬಿಟ್ಟಿದೆ. ಅದು ಏನ್ ಅರ್ಥ ಆಗೋದಿಲ್ಲಪ್ಪ, ಅದು ಎಂತಹ ರಾಕ್ಷಸ ಪ್ರವೃತ್ತಿ, ಅದೆಂತಹ ಹೀನ ಕೃತ್ಯ ಒಂದು ಕೂಡ ಗೊತ್ತಾಗೋದಿಲ್ಲ. ಈ ರೀತಿಯಾಗಿ ಆಕೆಯ ದೇಹ ಸಿಕ್ಕತ್ತೆ. ಸೋಮವಾರ ಆಕೆಯ ದೇಹವನ್ನ ಪೋಸ್ಟ್ ಮಾರ್ಟಮ್ಗೆ ಅಂತ ಕರ್ಕೊಂಡು ಹೋಗಲಾಗತ್ತೆ. ಆದ್ರೆ ಈ ಕ್ಷಣದವರೆಗೂ ಕೂಡ ರಿಪೋರ್ಟ್ ಬಂದಿಲ್ಲ. ಕೇವಲ ಒಂದು ಪ್ರಾಥಮಿಕ ವರದಿ ಬಂದಿದೆ, ಆಕೆಯನ್ನ ಬಳಸ್ಕೊಂಡಿದ್ದಾರೆ, ಆಕೆಯ ಕೊಲೆಯನ್ನ ಮಾಡಿದ್ದಾರೆ ಎನ್ನುವಂತ ಪ್ರಾಥಮಿಕ ವರದಿ ಮಾತ್ರ ಬಂದಿದೆ. ಅದರ ಆಚೆಗೆ ಕಂಪ್ಲೀಟ್ ರಿಪೋರ್ಟ್ ಈ ಕ್ಷಣಕ್ಕೂ ಕೂಡ ಸಿಕ್ಕಿಲ್ಲ. ಹೀಗಾಗಿ ಕುಟುಂಬಸ್ಥರು ಈ ಕ್ಷಣಕ್ಕೂ ಕೂಡ ದೇಹವನ್ನ ಅವರ ಮನೆಯ ಮುಂದೆ ಇಟ್ಕೊಂಡು ಪ್ರತಿಭಟನೆಯನ್ನ ಮಾಡ್ತಾ ಇದ್ರು. ಅಂತಿಮವಾಗಿ ಇದೀಗ ಪೊಲೀಸರು ಬಂದು 4 ದಿನಗಳಾದಂತ ಕಾರಣಕ್ಕಾಗಿ ಒತ್ತಾಯಪೂರ್ವಕವಾಗಿ ಆಕೆಯ ದೇಹವನ್ನ ತೆಗೆದುಕೊಂಡು ಹೋಗಿ ಈಗ ಅಂತ್ಯಕ್ರಿಯೆಯನ್ನ ಮಾಡಿದ್ದಾರೆ. ಈ ಸರಿಯಾದ ರಿಪೋರ್ಟ್ ಬರುವವರೆಗೂ ಕೂಡ ಅಥವಾ ಆರೋಪಿಗಳನ್ನ ಪತ್ತೆ ಹಚ್ಚುವವರೆಗೂ ಕೂಡ ನಾವು ದೇಹವನ್ನ ಅಂತ್ಯಕ್ರಿಯೆಗೆ ಕೊಡೋದಿಲ್ಲ ಅಂತ ಹೇಳಿ ಕುಟುಂಬಸ್ಥರು ಪಟ್ಟು ಹಿಡಿದು ಕೂತ್ಕೊಂಡಿದ್ರು. ಆದ್ರೆ ಇದೀಗ ಅಂತ್ಯಕ್ರಿಯೆಗೆ ಪೊಲೀಸರು ತುಂಬಾ ಫೋರ್ಸ್ ಮಾಡಿ ತೆಗೆದುಕೊಂಡು ಹೋಗಿದ್ದಾರೆ. ಇಲ್ಲಿವರೆಗೂ ಕೂಡ ಆರೋಪಿಗಳಿಗೆ ಸಂಬಂಧಪಟ್ಟ ಹಾಗೆ ಯಾವುದೇ ಸುಳಿವು ಸಿಕ್ಕಿಲ್ಲ. ಇಲ್ಲ ಅನುಮಾನಿಸ್ತಾ ಇರೋದೆಲ್ಲರೂ ಅಂದ್ರೆ 4-5 ಜನ ಏನಾದ್ರೂ ಈ ಕೃತ್ಯದಲ್ಲಿ ಭಾಗಿ ಆಗಿರಬಹುದು ಎನ್ನುವ ರೀತಿಯಲ್ಲಿ. ಎಂತ ಹೀನ ಕೃತ್ಯ ಹೇಳಿ. ಭಾನುವಾರ ಆಗಿದ್ದು ಬಹಳ ಬೇಸರ ಅಂದ್ರೆ ನಮ್ಮನ್ನು ಕೂಡ ಬ್ಲೇಮ್ ಮಾಡ್ಕೊಳ್ಬೇಕು, ನಾವು ನಮ್ಮನ್ನು ಕೂಡ ದೂಷಿಸ್ಕೊಳ್ಬೇಕು. ಇಲ್ಲಿಯವರೆಗೆ ಹೆಚ್ಚಿನ ಮಾಧ್ಯಮದವರ ಗಮನಕ್ಕೂ ಕೂಡ ಬಂದಿಲ್ಲ. ಇದೇ ಬಹಳ ಬೇಸರ. ಯಾಕಂದ್ರೆ ಬಡವರ ಸಾವಲ್ಲ. ಇದೇ ಜಾಗದಲ್ಲಿ ಏನಾದ್ರೂ ದೊಡ್ಡವರಿದ್ದಿದ್ರೆ, ದೊಡ್ಡವರ ಹೆಣ್ಣು ಮಕ್ಕಳಿಗೆ ಹೀಗಾಗಿದ್ರೆ ಆಗಬಾರದು ಇಂಥ ಸಂದರ್ಭದಲ್ಲಿ ಅಂಥದ್ದೊಂದು ಮಾತನ್ನು ಹೇಳಬಾರ್ದು. ಆದ್ರೆ ಹಾಗಾದಾಗ ಮಾತ್ರ ಹೆಚ್ಚು ಸುದ್ದಿ ಆಗುತ್ತೆ, ಹೆಚ್ಚು ಎಲ್ಲ ಕಡೆಗಳಲ್ಲೂ ಕೂಡ ಪ್ರಚಲಿತ ಆಗುತ್ತೆ, ಜನ ಬರ್ತಾರೆ, ಶಾಸಕರು ಸಂಸದರು ಎಲ್ಲರೂ ಕೂಡ ಓಡೋಡ್ ಬರ್ತಾರೆ. ಆದ್ರೆ ಬಡವರ ಮನೆಯ ಹೆಣ್ಣುಮಗಳು, ಆ ಕಾರಣಕ್ಕಾಗಿ ಹೆಚ್ಚಿನ ಜನ ಗಮನವನ್ನು ಹರಿಸ್ತಾ ಹಾಗೆ ಕಾಣಲಿಲ್ಲ. ಇದು ದುರಂತ. ಅಂತಿಮವಾಗಿ ಇಲ್ಲಿವರೆಗಿನ ಬೆಳವಣಿಗೆ ಎಷ್ಟಾಗಿದೆ, ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದಿಲ್ಲ, ಹಾಗೆ ಆರೋಪಿಗಳಿಗೆ ಸಂಬಂಧಪಟ್ಟ ಹಾಗೆ ಯಾವುದೇ ಸುಳಿವು ಕೂಡ ಸಿಕ್ಕಿಲ್ಲ. ಇಂತಹ ಪ್ಲೇಸ್ನಲ್ಲಿ ಸರ್ಕಾರ ಇನ್ನಾದ್ರೂ ಗಮನವನ್ನು ಕೊಡಬೇಕು. ದಯವಿಟ್ಟು ವಿದ್ಯುತ್ನ ವ್ಯವಸ್ಥೆಯನ್ನ ಮಾಡಿ, ದಯವಿಟ್ಟು ಸಿಸಿ ಕ್ಯಾಮೆರಾಗಳ ವ್ಯವಸ್ಥೆಯನ್ನ ಮಾಡಿ, ಹೆಣ್ಣು ಮಕ್ಕಳ ಸುರಕ್ಷತೆಗೆ ಏನೇನು ಕ್ರಮ ತೆಗೆದುಕೊಳ್ಬೇಕೋ ತೆಗೆದುಕೊಳ್ಳಿ. ಕಾನೂನು ಸುವ್ಯವಸ್ಥೆ ಎಲ್ಲಿಗೆ ಹೋಗಿದೆ ಎನ್ನುವಂತ ಪ್ರಶ್ನೆ ಮೂಡುತ್ತೆ. ಯಾಕೆ ಹೇಳಿ ಪತ್ತೆ ಮತ್ತೆ ಮತ್ತೆ ಇಂತಹ ಕೃತ್ಯ ಆಗುತ್ತೆ?
ಈ ಕೃತ್ಯವನ್ನ ಎಸಗುವಂತ ರಾಕ್ಷಸರಿಗೆ ಕಾನೂನು ಬಗ್ಗೆ ಯಾವ ಭಯವೂ ಕೂಡ ಇಲ್ಲ. ಈ ಕೃತ್ಯವನ್ನ ಎಸಗ್ತಾರೆ, ಒಂದು ವರ್ಷ ಜೈಲಲ್ಲಿರ್ತಾರೆ, ಜಾಮೀನ್ ಮೇಲೆ ಹೊರಗಡೆ ಬಂದ್ಬಿಡ್ತಾರೆ. ಈ ಕಾರಣಕ್ಕಾಗಿ ಎಲ್ಲರೂ ಅಂದ್ಕೊಳ್ತಾರೆ, ಏನು ಬೇಕಾದ್ರೂ ಮಾಡಬಹುದು, ಹೆಣ್ಣನ್ನ ಭೋಗಿಸಬಹುದು, ಹೆಣ್ಣನ್ನ ಹಿಂಸಿಸಬಹುದು, ಏನು ಬೇಕಾದ್ರೂ ಮಾಡಬಹುದು, 4 ದಿನ ಒಳಗಡೆ ಇದ್ದು ಮತ್ತು ಹೊರಗಡೆ ಬರ್ತೀವಿ ಎನ್ನುವಂತ ಮನಸ್ಥಿತಿಯಲ್ಲಿ ಜನ ಇದ್ದ ಹಾಗೆ ಕಾಣಿಸ್ತಾ ಇದ್ದಾರೆ. ಇನ್ನಾದ್ರೂ ರಾಜ್ಯ ಸರ್ಕಾರ ಎಚ್ಚೆತ್ಕೊಳ್ಬೇಕು. ಇಲ್ಲೊಬ್ರು ಸ್ಥಳೀಯರಿದ್ದಾರೆ, ಅವ್ನು ಕೇಳೋಣ ಬಾಡಿ ಯಾವ ರೀತಿಯಾಗಿ ಸಿಕ್ತು ಏನು ಎತ್ತ ಅಂತ ಹೇಳಿ.
ಏಪರಾಗ ಹೋಯ್ತೀವಿ ನಾವು ಇಲ್ಲಿ ಭದ್ರಾಪುರ ಗ್ರಾಮಸ್ಥರ. ಆ ಬಾಡಿ ಇದ್ದಿದ್ದ ಮಟ್ಟಲ್ಲಿ ನಮ್ಗೆ ಫೇಸ್ಬುಕ್ಕಲ್ಲಿ ಬಂದೈತೆ. ಆ ಫೇಸ್ಬುಕ್ಕಲ್ಲಿ ಫೋಟೋ ನೋಡೋಕ್ಕಾಯ್ತಿಲ್ಲ ಸರ್. ಇಲ್ಲಿ ಹೊಡೆದಿಲ್ಲ, ಅದು ರಾಡಿಂದ ಅಲ್ಲೇ ಹೊಡೆದ್ಬಿಟ್ಟು ಸುಮಾರು ಒಂದು ಅರ್ಧ ಮುಕ್ಕಾಲು ಲೀಟ್ರ್ ಆದರೂ ಒಬ್ಬ ಮನುಷ್ಯನಿಗೆ ಬ್ಲಡ್ ಹೊರಗಡೆ ಬರುತ್ತೆ. ಅದು ಬೇರೆ ಕಡೆ ಮಾಡಿಬಿಟ್ಟು ಇಲ್ಲಿ ತಂದು ಬಿಸಾಕವ್ರೆ. ಜನಗಳು ಬಂದಾಗ ಭಯಂದ ಬಿಸಾಕ್ಬಿಟ್ಟು ಹೋಗವ್ರೆ. ಈ ರೈಲ್ವೆ ಟ್ರ್ಯಾಕ್ ಮೇಲೆ ಬಿಸಾಕಾಗಿದ್ರು ಜನಗಳು ಬಂದಾಗ ಎಚ್ಚರಿಕೆ ಆಗೋದ್ರ ಅಂತ ಬಿಸಾಕ್ಬಿಟ್ಟು ಓಡ್ ಹೊಂಟೋಗವ್ರೆ ಅಷ್ಟೇ. ಆ ಒಂಚೂರು ಬ್ಲಡ್ ಇಲ್ಲ ಇಲ್ಲಿ. ಆ ಹುಡುಗಿ ಬಾಡಿಲಿ ಒಂದು ತಲೆ ಸೀಳ್ ಬಿದ್ದಿತ್ತು, ರಾಡಂದ ಹೊಡೆದಿರೋದು. ಒಂದು ಕಾಲು ಫುಲ್ ಮುರಿದೋಗಿದೆ. ಕೈ ಕಾಲು ನೆಟ್ಟಾಗಿಲ್ಲ ಸರ್, ಬಟ್ಟೆನೇ ನೆಟ್ಟಾಗಿರ್ಲಿಲ್ಲ. ಇಲ್ಲಿ ಬಂದವರು ಆ ಬಟ್ಟೆ ಮುಚ್ಚಿದ್ರು. ಆ ಬಟ್ಟೆ ಪ್ಯಾಂಟು, ಆ ಹುಡುಗಿ ಹಾಕಿರೋ ಪ್ಯಾಂಟು ಮದರ್ ಡೇ ಮಾಡಿದ್ರಂತೆ. ಆ ಮದರ್ ಡೇಗೆ ಸ್ವಲ್ಪ ಒಳ್ಳೆ ಬಟ್ಟೆ ಒಳ್ಳೆ ಪ್ಯಾಂಟ್ ಹಾಕೊಂಡಿದ್ಲು. ಆ ಪ್ಯಾಂಟೇ ಸರಿ ಇರಲಿಲ್ಲ. ಸುಮಾರು ನೋಡೋಕೆ ಭಯಂಕರ. ನಮ್ಮೂರಲ್ಲಿ ಸುಮಾರು 400-500 ಜನ ಮೇಲೆ ಇದ್ದಾರೆ. ಅದರಲ್ಲಿ ಒಂದು 100% 100 ಜನ ಊಟನೇ ಮಾಡಿಲ್ಲ, ನಿದ್ದೆ ಮಾಡೋಕ್ಕೂ ಆಯ್ತಾ ಇಲ್ಲ. ಅಷ್ಟೊಂದು ಭಯಂಕರ ಆಯಿತು ಆ ಬಾಡಿ.
ಓಕೆ, ಇದು ನೋಡಿ ಇಲ್ಲಿನ ಪರಿಸ್ಥಿತಿ. ಇಡೀ ಊರ್ನವರು ಈ ಸಂದರ್ಭದಲ್ಲಿ ಒಗ್ಗಟ್ಟಾಗಿದ್ದಾರೆ, ನ್ಯಾಯಕ್ಕೋಸ್ಕರ ಆಗ್ರಹಿಸ್ತಾ ಇದ್ದಾರೆ. ಇವ್ರು ಹೇಳ್ತಿದ್ದಾರೆ ನೋಡಿ, ಊರಿನ ಪ್ರತಿ ಮನೆ ಮನೆಯಲ್ಲೂ ಕೂಡ ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ಚರ್ಚೆ ಆಗ್ತದೆ. ಎಲ್ಲರೂ ಆತಂಕಕ್ಕೊಳಗಾಗ್ಬಿಟ್ಟಿದ್ದಾರೆ. ಇವತ್ತು ಅವ್ರ ಮನೆ ಹೆಣ್ಮಕ್ಳು, ನಾಳೆ ಯಾರ ಮನೆ ಹೆಣ್ಮಕ್ಳು ಕೂಡ ಬಲಿ ಆಗಬಹುದು ಅಂತ ಹೇಳಿ. ಈಗ ಅದೇ ರೀತಿಯಾಗಿ ಅವ್ರ ಮನೆ ಸ್ವಲ್ಪ ಮುಂದೆ ಇದೆ, ಹೋಗಿ ಕುಟುಂಬಸ್ಥರನ್ನು ಕೂಡ ಮಾತಾಡ್ಸೋಣ. ಕುಟುಂಬಸ್ಥರನ್ನ ಮಾತಾಡ್ಸೋಣ, ನಮಗೊಂದಷ್ಟು ಕ್ಲಾರಿಟಿ ಸಿಗ್ತಾ ಹೋಗುತ್ತೆ. ಆ ಹೆಣ್ಣು ಮಗಳ ಸಹೋದರ ಇದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ ನಾನು. ಏನಾಗಿದ್ದು, ಯಾವಾಗ ಆ ಕಡೆ ಹೋಗಿದ್ದು ಅಂತ.
ಸರ್, ಭಾನುವಾರ ಮದರ್ಸ್ ಡೇ ಇತ್ತು. ಅವಳು ಇವ್ರ ಜೊತೆ ಬೇರೆ ಕಡೆ ಫಂಕ್ಷನ್ಗೆ ಹೋಗಿದ್ಲಂತೆ, ಹೊಸ್ಗೆಗೆ ಹೋಗಿ ಬಂದಿದ್ದಾಳೆ. ಬಂದು ಊಟ ತಿಂಡಿ ಚೆನ್ನಾಗಿ ಮಾಡಿಕೊಂಡು ನಮ್ಮ ಮಾವ ಮನೇಲಿ ಇದ್ದಾಳೆ, TV ನೋಡ್ಕೊಂಡಿದ್ಲು. ಇವರು ಸ್ವಲ್ಪ ಹೊರಗಡೆ ಹೋಗಿದ್ದಾಳೆ ಅವ್ರ ಅಳಿಯನ ಕರ್ಕೊಂಡು. ಆ ಟೈಮಲ್ಲೂ ಅಲ್ಲಿದ್ಲು, ಮಗು ಆಟ ಆಡ್ಸ್ಕೊಂಡಿದ್ರಂತೆ. ಅಲ್ಲಿಂದ ನನ್ನ ತಾಯಿ ಮನೆಗೆ ಬಂದುಬಿಟ್ರು. ಮಾವ ಮನೇಲಿ ಅವಳಿದ್ಲಂತೆ. ಎಲ್ಲ ಕೇಕ್ ತೊಗೊಳಕ್ಕೆ ಅಂತ ಹೊಂಟೋಗಿದ್ದಾರೆ ಗಾಡಿ ತೊಗೊಂಡು. ಅದ್ರ ಜೊತೆಗೆ ಅವಳಿಗೆ ಮಾತು ಬರಲ್ಲ, ಕಿವಿ ಕೇಳಿಸಲ್ಲ. ಅವಳು ಇವ್ರು ಎಲ್ಲಿಗೆ ಹೋಯ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಅವಳು ಕೇಕ್ ತೊಗೊಳಕ್ಕೆ ಆಸೆ ಮೇಲೇನೋ ಹೊರಗಡೆ ಹೋಗಿದ್ದಾಳೆ. ಅಂದರೆ ಹೊರಗಡೆ ಅಂದರೆ ಕಣ್ಮಿಣ್ಕೆ ಇನ್ನೂ ದಾಟಿಲ್ಲ ಅವಳು. ಕಣ್ಮಿಣ್ಕೆ ಇದು ವಿಡಿಯೋ ಇದೆಯಲ್ಲ, ಅಲ್ಲಿಗಿಂತ ಮುಂದೆನೆ. ಆಮೇಲೆ ಅಲ್ಲಿ ಅವಳನ್ನ ಎತ್ಕೊಂಡೋಗಿದ್ದಾರೆ.
ಅಂಟಿ ಮನೆ
ಎತ್ಕೊಂಡೋಗಿ ಆ 7 ಗಂಟೆ, 8 ಗಂಟೆ, 9 ಗಂಟೆ ಆದ್ರೂ ಅವಳು ಸಿಗಲಿಲ್ಲ. ಆಮೇಲೆ 10 ಗಂಟೆ ಆದ್ರೂ ನನ್ನ ತಾಯಿ, ನನ್ನ ತಂಗಿ, ನಮ್ಮ ಮಾವ, ನಮ್ಮ ಎಲ್ಲ ಹುಡ್ಕೋಕೆ ಸ್ಟಾರ್ಟ್ ಮಾಡಿದ್ರು. ನಮ್ಮೂರವರು ಎಲ್ಲ ಹುಡ್ಕೋಕೆ ಸ್ಟಾರ್ಟ್ ಮಾಡಿದ್ರು, ಸಿಗಲಿಲ್ಲ. ಆಮೇಲೆ ಹುಡುಕ್ತಾ ಹುಡುಕ್ತಾ 1 ಗಂಟೆ ರಾತ್ರಿ ಆಯಿತು. ಪೊಲೀಸ್ ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಕೊಡಬೇಕು ಅಂತ ಹೋಗಿದ್ದಾರೆ. 1 ಗಂಟೆ ರಾತ್ರಿನೂ ಹೋಗಿದ್ದಾರೆ ಅವರು. ಕಂಪ್ಲೇಂಟು ರಾತ್ರಿ ಹೊತ್ತು ತಗೊಂಡಿಲ್ಲ, ಬೆಳಗ್ಗೆ ಬನ್ನಿ ಕಂಪ್ಲೇಂಟ್ ನಾವು ತಗೋತೀವಿ ಅಂತ ಹೇಳಿದ್ದಾರೆ. ಫೋಟೋ ಹೊಡ್ಕೊಂಡಿದ್ದಾರೆ, ಆ ಹುಡುಗಿ ಫೋಟೋ ತೋರಿಸಿ.
ಬರ್ಸ್ಕೊಂಡ್ರು, ಫೋಟೋ ಹೊಡೆಸ್ಕೊಂಡ್ರು.
ಹೆಸರು ಬರ್ಸ್ಕೊಂಡ್ರು.
ಒಂದು ನಿಮಿಷ.
ತಗೊಂಡಿದ್ದಾರೆ. ಆಮೇಲೆ ಬೆಳಗ್ಗೆ ಬನ್ನಿ ಅನ್ನೋಷ್ಟರಲ್ಲೇ ಬೆಳಗ್ಗೆ ಶವ ಬಿದ್ದಿತ್ತು. ಆವಾಗಾದರೂ ಅವರು ಇವಾಗ ಕಂಪ್ಲೇಂಟ್ ಕೊಟ್ಟಿರೋ ಟೈಮಲ್ಲಿ ಅವರು ಬಂದು ಚೆಕ್ಕಾದರೂ ಮಾಡಿದಿದ್ರೆ ಆ ಬಾಡಿ ಎಲ್ಲೂ ಹೋಗಿರಲಿಲ್ಲ. ನಮ್ಮ ಊರಲ್ಲೇ ಇದು ಸುತ್ತಮುತ್ತ ಇದ್ದಿದ್ದು. ಆ ನಾಯಿ ಬಂದಿದೆ, ನಾಯಿನೂ ಸುತ್ತಮುತ್ತ ನಮ್ಮೂರು ಮಾತ್ರ ತಿರುಗಿದೆ, ಬೇರೆ ಎಲ್ಲೂ ಹೋಗಿಲ್ಲ.
ಈ ಬಾಡಿ ಸಿಕ್ಕಿದಾಗ ಹೇಗಿತ್ತು ಅಂತ ನಾನು ಕೇಳ್ಪಟ್ಟೆ. ಸಿಗರೆಟಲ್ಲಿ ಸುಟ್ಟಂಗಿತ್ತು, ಎದೆ ಭಾಗ ಕಚ್ಚಿದ್ರು, ಎದೆ ಭಾಗಕ್ಕೆ ಅಥವಾ ಬಾಯಿಗೆಲ್ಲ ಕಚ್ಚಿದ್ರು, ಬೆನ್ಮೂಳೆ ಮುರಿದು ಹೋದ ಸ್ಥಿತಿಲಿತ್ತು, ಕೈಯೆಲ್ಲ ಮುರಿದು ಹೋದ ಸ್ಥಿತಿಲಿತ್ತು ಅಂತ ಹೇಗಿತ್ತು?
ಕೆನ್ನೆ ಮೇಲೆ
ಚಿತ್ರಹಿಂಸೆ ಮಾಡೈತೆ ಸರ್ ಅದು.
ಸರ್? ಅವಳನ್ನ ನೋಡಿದಾಗ ಇಲ್ಲಿಂದ ಇಲ್ಲಿ ತನಕ ಹೊಡೆದು ಎರಡು ಎರಡು ಭಾಗ ಆಗಿದೆ. ಮತ್ತು ತಲೆ ಮೇಲೆ ಹಿಂದೆನೂ ಹೊಡೆದಿದೆ, ಮುಂದೆನೂ ಹೊಡೆದಿದೆ. ಆಮೇಲೆ ಕೆನ್ನೆ ಮೇಲೆ ಇಲ್ಲಿ ಸುಟ್ಟಿದ್ದಾರೆ, ಸಿಗರೇಟಿಂದ ಏನೋ ಸುಟ್ಟಿದ್ದಾರೆ, ಇಲ್ಲಿ ಸುಟ್ಟಿ ಕಣ್ಮೇಲೆಲ್ಲ ಹೊಡೆದಿದ್ದಾರೆ, ತುಟಿನ ಕಚ್ಚಿದ್ದಾರೆ, ಎರಡು ತುಟಿನೂ ಸೇರಿಸಿ ಕಚ್ಚಿರೋ ಹಲ್ಲು ಮಾರ್ಕ್ ಇದೆ.
ಅದು ಫಸ್ಟಿಂದ ಹೊಡೆದಿಲ್ಲ.
ಮತ್ತು ಅವಳದು ಮೈನೇ ಸರಿ ಇಲ್ಲ, ಕೈಯೆಲ್ಲ ಮುರಿದಿದೆ, ಕಾಲು ಮುರಿದಿದ್ದಾರೆ, ಸೊಂಟನೂ ಮುರಿದಿದ್ದಾರೆ, ಮತ್ತು ಕಾಲ್ನು ಎರಡು ಕಾಲ್ನು ತಿರುಗಿಸಿದ್ದಾರೆ ಸರ್, ಎರಡು ಕಾಲು ತಿರುಗಿಸಿದ್ದಾರೆ, ಮೂಳೆನೇ ಮುರಿದಾಕಿದ್ದಾರೆ ಅವಳು.
ಏನು ಓದ್ತಾ ಇದ್ಲಾ ಹೆಣ್ಮಗಳು?
7ನೇ ಕ್ಲಾಸು 8ನೇ ಕ್ಲಾಸು ಏನೋ ಓದ್ತಾ ಇದ್ದಿದ್ದು ಅವಳು, ಹೋಗಿದ್ಲು ಅವಳು. ಇವಾಗ ಒಂದು ತಿಂಗಳು ರಜಕ್ಕೆ ಅಂತ ಬಂದಿದ್ಲು. ರಜೆ ಒಂದು ತಿಂಗಳು ಆಗಿದೆ, ಇನ್ನು ಒಂದು ತಿಂಗಳು ಅವಳು ರಜೆ ಮುಗಿಸ್ಕೊಂಡು ಹಾಸ್ಟ್ಲಿಗೆ ಹೋಗ್ಬೇಕಿತ್ತು. ಆ ಟೈಮಲ್ಲಿ ಈ ಥರ ಆಗಿದೆ ಸರ್.
ಓಕೆ, ಹುಡುಗಿ ತಾಯಿ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಅಮ್ಮ, ಬಾಯಿ ಏನು ಬರ್ತಾ ಇಲ್ಲ. ಎಷ್ಟು ಜನ ಮಕ್ಕಳು ನಿಮಗೆ? 5 ಜನ.
ಐದು ಮಕ್ಕಳು, 4 ಹೆಣ್ಣು 1 ಗಂಡು. 3 ಜನ ಮಕ್ಕಳಿಗೆ ಮಾತು ಬರೋದಿಲ್ಲ. 3 ಜನ ಮಕ್ಕಳಿಗೆ ಮಾತು. ಅವಳು ಕೊನೆಯವಳು ಖುಷಿ ಅಂದರೆ ಲಾಸ್ಟ್ ಅವಳು.
5ನೇವಳು
14 ತುಂಬಿ 15ರಲ್ಲಿ ರನ್ನಿಂಗ್ ಐತೆ, 15ರಲ್ಲಿ ರನ್ನಿಂಗ್ ಅವಳೀಗ. ಈ ಥರ ಚಿತ್ರಹಿಂಸೆ ಕೊಟ್ಟು ಸಾಯಿಸಿರೋದು ಸರ್.
ಗಂಟ್ಲು ಮೇಲೆ ಕಾಲಿಟ್ಟಿ ಕಾಲೇ ತಿರುಗಿಸ್ಬಿಟ್ಟಿದ್ದಾರೆ,
ಗಂಟ್ಲೆ ಕಿತ್ತಾಕಿ ಕತ್ತನ್ನ ತಿರುಗಿಸ್ಬಿಟ್ಟು ಕಾಲು ಮಡಗ್ಬಿಟ್ಟು ತುಂಬ ಹಿಂಸೆ ಮಾಡಿ ಅವಳಿಗೆ ಮಾಡಿಬಿಟ್ಟು ಚೆನ್ನಾಗೆ ಏನು ವಿಚಿತ್ರ ಮಾಡಿ ಹಂಗೆ ಬಿದ್ದಿತ್ತು ಸರ್.
ತಿರುಗಿಸಿದ್ದಾರೆ.
ಅಂದ್ರೆ ಈಗ ಯಾರಾದ್ರೂ ಬಂದ್ರು ಆ ಹುಡುಗಿಗೆ ಕಿವಿ ಕೇಳಲ್ಲ, ಜೋರಾಗಿ ಏನಾದ್ರೂ ಕಿರ್ಚಬೇಕಂದ್ರೂ ಬಾಯಿ ಬರಲ್ಲ ಅಂತ ಪರಿಸ್ಥಿತಿ.
ಆ ಥರ ಮಾಡಿರೋದು ಸರ್.
ಹೌದೌದು,
ಆ ಥರ ಪರಿಸ್ಥಿತಿ ಮಾಡಿಬಿಟ್ಟಿನಲ್ಲಿ ಬಿಸಾಕಿರೋದು. ನಾನು ಹಾಸ್ಪಿಟ್ಲಾಗೂ ನೋಡಿದೆ, ಎಲ್ಲ ಮಾರ್ಕ್ ಎಲ್ಲ ಹೊಡೆದಿರೋದು. ಅವಳು ಎರಡು ಸತ್ ಅವಳು ಹಿಂಗೆ ಮಾಡಿ ಹೊಡೆದಿದ್ದಾಳೆ, ಆ ಕೈ ಹಂಗೆ ಐತೆ.
ಅವಳ ಕೈನೂ ಇದೇ ಥರ ಇದೆ ಸರ್.
ಅವಳು ಮಾಡಿ ಹೆಂಗೋ ಪ್ರಯತ್ನ ಪಟ್ಲು ಬಚಾವ್ ಆಗ್ಬೇಕಂತ, ಹೊಡಿಯೋಗು ಅವಳು ಮಾಡ್ತಾನೆ ಇದ್ಲು, ಅದರಲ್ಲಿ ಬಚಾಗ್ಬಿಡ್ತದ. ತಲೆ ಮೇಲೆ ಯಾವಾಗ ಏಟು ಬಿತ್ತೋ ಅವಾಗ್ಲೇ ಅವಳು ಲೂಸ್ ಬಿಟ್ಬಿಟ್ಲು.
ರಾತ್ರಿನೇ ಎಲ್ಲಾದ್ರೂ ಪೊಲೀಸರು ಹುಡುಕ್ತಿದ್ರೆ ಸಿಕ್ತಿದ್ರಾ?
ಸಿಗ್ತಾ ಇದ್ರು ಸರ್, ಸಿಗ್ತಾ ಇದ್ದಿದ್ದು.
ಸಿಕ್ತಿದ್ರು.
ಆ ಬಾಡಿ ತಂದಿ ಹಾಕಿದ್ದು 3 ಗಂಟೆ, 3 ಗಂಟೆ 2:30 ಮೇಲೇನೆ ಅದು ಬಾಡಿ ತಂದಿ ಹಾಕಿರೋದು. ಯಾಕೆಂದ್ರೆ ಆ ಟೈಮಲ್ಲಿ ನಮ್ಮೂರವರು ಎಲ್ಲಾ ಜನ ಎಚ್ಚರ ಇದು ಆಗೋಗಿದ್ರು.
ಅದು ಇಲ್ಲಿ ಮಾಡಿಲ್ಲ, ಬೇರೆ ಕಡೆ ಮಾಡ್ಬಿಟ್ಟು ತಂದು ಹಾಕಿರೋದೇನು.
ನಮ್ಮೂರವ್ರು ಎಲ್ಲಾ ಜನ ಹುಡುಗರಾಗ್ಲಿ ಹುಡುಗಿರಾಗ್ಲಿ ಎಲ್ಲ ಸುತ್ತಮುತ್ತ ಊರು ತಿರುಗಿದ್ದಾರೆ, ಕಣ್ಮಿಣಿಕೆ ಹೋಗಿದ್ದಾರೆ, ಹುಡುಕಿದ್ದಾರೆ, ಎಲ್ಲೆಲ್ಲೋ ಫೋನ್ ಮಾಡಿ ಕೇಳಿದ್ದಾರೆ. ಈ ಮಾತು ಬರಲ್ಲ, ನೀವೆಲ್ಲಾದ್ರೂ ನೋಡಿದ್ದೀರಾ? ಕಣ್ಮಿಣಿಕೆಯಲ್ಲಿ ಸ್ವಲ್ಪ ಜನ ನಮ್ ಗೊತ್ತಿರೋರು ಅಂಗಡಿಯವ್ರನ್ನೂ ಎಲ್ಲ ಕೇಳಿದ್ದಾರೆ, ಸಿಗ್ಲಿಲ್ಲ, ಬಂದಿಲ್ಲ ಅಂತ.
ಅಂದ್ರೆ ಆ ಬಾಡಿ ಸಿಕ್ಕ ಜಾಗದಲ್ಲಿ ಮೊದ್ಲೇನಾದ್ರೂ ಹುಡುಕಿದ್ರ ರಾತ್ರಿ?
ಅಲ್ಲಿ ಇಬ್ರು ಗಂಡ್ ಮಕ್ಳಿದ್ರಂತೆ ಆ ಮರದ ಕೆಳಗಡೆ. ಇವ್ರು ಅಲ್ಲಿ ಆ ಟಾರ್ಚ್, ಆ ಟೈಮಲ್ಲಿ ಕರೆಂಟ್ ಇರ್ಲಿಲ್ಲ, ಟಾರ್ಚ್ ಏನಾದ್ರು ಬಿಟ್ಟು ಆ ಕಡೆ ಹೋಗಿದ್ದಿದ್ರೆ ಅಲ್ಲಿ ಅವ್ರ ಜೊತೆ ಇನ್ನೊಬ್ಬ ಹುಡುಗರು ಏನೋ ಇದ್ರ ಅನ್ಸುತ್ತೆ, ಹೊಡಿಯೋಕೆ ಸ್ಟಾರ್ಟ್ ಮಾಡ್ತಾ ಇದ್ರು. ಇವ್ರನ್ನೇ ಹೊಡಿಯೋಕೆ ಸ್ಟಾರ್ಟ್ ಮಾಡ್ತಾ ಇದ್ದಿದ್ದು.
ಈಗ ಇನ್ಸಿಡೆಂಟ್ ಆಗಿ 4 ದಿನ ಆಯ್ತಲ್ಲ, ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಏನು ಬಂದಿಲ್ಲ?
ಬಂದಿಲ್ಲ ಸರ್, ನಮ್ಗೇನು ಗೊತ್ತಿಲ್ಲ ಸರ್. ಪೋಸ್ಟ್ ಮಾರ್ಟಮ್ ರಿಪೋರ್ಟು ನಮ್ಗೆ ಹೇಳು ಇಲ್ಲ. ಮತ್ತೆ ಪೊಲೀಸವರು ಏನ್ ಹಿಡ್ದಿದ್ದಾರಾ ಇಲ್ಲ ಅವ್ರನ್ನ ಹುಡುಕ್ತಾ ಇದ್ದಾರಾ ನಮ್ಗೇನು ಗೊತ್ತಿಲ್ಲ ಸರ್. ಕೇಳಿದ್ದಕ್ಕೆ ಅವರು ಹುಡುಕ್ತಾ ಇದ್ದೀವಿ, ವಿಚಾರಿಸ್ತಾ ಇದ್ದೀವಿ ಅಂತ ಹೇಳ್ತಾರೆ
ಈಗ ಮಗಳು ದೇಹನ ಇಲ್ಲೇ ಇಟ್ಕೊಂಡಿದ್ದೀರಿ, ಸರ್ಕಾರಕ್ಕೆ ಏನ್ ಕೇಳ್ಕೊಳ್ತೀರಿ ಅಮ್ಮ?
ನನ್ನ ಮಗಳಿಗೆ ನ್ಯಾಯ ಬೇಕು ಸರ್.
ಸರ್. ನಮ್ಗೆ ನ್ಯಾಯ ಬೇಕು
ಅವಳಿಗೆ ಚಿತ್ರಹಿಂಸೆ ಕೊಟ್ಟು ಸಾಯಿಸಿರೋದು, ಹಂಗೆ ಅವನು ಸಾಯ್ಬೇಕು, ಅವನು ಸಾಯ್ಬೇಕು. ನಮ್ಮ ಕಣ್ಮುಂದೆನೆ ಸುಟ್ಟಾಕ್ಬಿಡ್ಲಿ ಅವ್ರಿಗೆ, ಸೂಟ್ ಮಾಡಲಿ ಅವ್ರಿಗೆ, ಹುಡುಕಿ ಕರ್ಕೊಬಂದು ಸುಟ್ಟಾಗ್ಲಿ. ಈ ಥರ ಮೂಗ್ ಪ್ರಾಣಿಗೆ ಹೊಡೆದಿರೋ ಈ ಥರ ತಿರ್ಗಾ ಸಿಕ್ಬಿಡ್ತದ.
ಸರ್, ನಮ್ಗೆ ಪರಿಹಾರ ಬೇಡ ಸರ್. ಇವಾಗ ಪರಿಹಾರ ನಮ್ಗೆ ಬೇಡ ಸರ್, ನಮ್ಗೆ ನ್ಯಾಯ ಬೇಕು. ಇವಾಗ ನನ್ನ ಮನೆ ಹೆಣ್ಮಕ್ಳಿಗಾಗಿದೆ, ನಾಳೆ ಇನ್ನೊಬ್ರಿಗಾಗುತ್ತೆ. ಇವಾಗ ಅವನ್ನ ಸುಡ್ಲಿಲ್ಲ ಅಂದ್ರೆ ಅವ್ನ್ ಬೇಲ್ ಮಾಡ್ಸ್ಕೊಂಡ್ ಹೊರಗಡೆ ಬರ್ತಾರೆ, ಈ ತಿರ್ಗಾ ಇನ್ಯಾರಿಗೋ ಮಾಡ್ತಾರೆ, ಆವಾಗ್ಲೂ ಹೀಗೆ ಮಾಡ್ತಾರೆ.
ಬರ್ತಾನೆ ಇರ್ತಾರೆ. ನನ್ನ ಲೈಫಲ್ಲಿ ನಾನು ಈ ಥರ ಮಾಡಿಲ್ಲ, ನೋಡಿಯೇ ಇಲ್ಲ. ಇದೇ ಫಸ್ಟ್ ನಾನು ಹುಡುಗಿಗೆ ನೋಡಿರೋದು. ಅದಕ್ಕೆ ಅವ್ರಿಗೆ ಬಿಡಬಾರ್ದು ಸರ್, ಅವ್ರು ಸಾಯ್ಲೇಬೇಕು.
ಸೂಟ್ ಆರ್ಡ್ರನಾರ ಮಾಡಬೇಕು, ಇಲ್ಲಾಂದ್ರೆ ಅವ್ರಿಗೆ ಬೇಲ್ ಶಿಕ್ಷೆನೂ ಬೇಡ, ಅವ್ರಿಗೆ ಸೂಟ್ ಆರ್ಡ್ರೇ ಫುಲ್ ಮಾಡಬೇಕು.
ಗಲ್ ಶಿಕ್ಷೆ ಆಗ್ಬೇಕು, ಮರಣ ದಂಡನೆ
ನಮ್ಮ ಕಣ್ಣು ಮುಂದೆನೆ ಆಗ್ಬೇಕು, ಇಲ್ಲಾಂದ್ರೆ ನಮ್ಗೆ ಒಪ್ಸ್ಕೊಡ್ಬಿಡ್ಲಿ, ನಾವ್ ಹೆಂಗಾರ
ಇಲ್ಲ ಅಂದ್ರೆ ನಮ್ಗೆ ತಂದು ಕೊಟ್ಬಿಡ್ಲಿ ಸರ್, ಸರ್ ನಮ್ಗೆ ತಂದು ಕೊಟ್ಬಿಡ್ಲಿ.
ದಂಡನೆ ಮಾಡ್ಬೇಕು ಸರ್ ಅವ್ರಿಗೆ.
ಮಾಡ್ಕೊಡ್ತೀರಿ.
ಇವಾಗ ಅವ್ರ ಕೈಯಲ್ಲಿ, ಪೊಲೀಸ್ ಕೈಯಲ್ಲಿ ಅವ್ರ ಕೈಗೆ ಏನೂ ಮಾಡೋಕ್ ಬಿಡ್ಲಿ, ಮಾಡೋಕ್ ಆಗ್ಲಿಲ್ಲ ಅಂತಂದ್ರೆ ನಮ್ಗೆ ತಂದು ಕೊಟ್ಬಿಡ್ಲಿ, ನಾವು ಮಾಡ್ಕೋತೀವಿ.
ಹ್ಞೂ, ನಾವು ಮಾಡ್ಕೊಬಿಡ್ತೀರಿ, ನಮ್ಗೆ ತಂದು ಕೊಡ್ಬಿಡ್ಲಿ, ನಮ್ಮ ಇಷ್ಟ ಅದು.
ಯಾಕೆಂದ್ರೆ ಆ ಹೆಣ್ಣು ಮಗುಗೆ ಮಾತು ಬರಲ್ಲ, ಕಿವಿ ಕೇಳ್ಸಲ್ಲ, ಅವಳಿಗೆ ಯಾವ ತರ ಚಿತ್ರಹಿಂಸೆ ಕೊಟ್ಟಿ ಅವಳು ಎಷ್ಟು ಕಿರ್ಚಿರ್ಬೇಡ, ಅವಳು ಎಷ್ಟು ಇದ್ ಮಾಡಿರ್ಬೇಡ.
ಅವ್ರಿಗೆ ಹೆಂಗ್ ಹೆಂಗ್ ಕಿತ್ತಿರೋದು.
ನನ್ನ ತಾಯಿನ ನೆನ್ಸ್ಕೊಂಡಿರಲ್ಲ, ತಾಯಿ ತಂಗಿ ತಮ್ಮ ನೆನ್ಸ್ಕೊಂಡಿರಲ್ಲ ಆ ಟೈಮಲ್ಲಿ. ಅದೇ ತರ ನಾವು ಚಿತ್ರಹಿಂಸೆ ಕೊಟ್ಟು ಅವ್ರನ್ನ ಸಾಯಿಸ್ಬೇಕು ಅಂತ.